ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಉಂಟಲ್ಲ ತುಂಬ ಜನರಿಗೆ ಉಪಯೋಗ ಆಗ್ತದೆ ಅಂತ ಹೇಳ್ಕೊಂಡು ಮನೋಭಾವನೆಯಿಂದ ನಾನು ಮಾಡ್ತಾ ಇದ್ದೇನೆ. ಏನಂತ ಹೇಳಿದರೆ, ಶತ್ರುಗಳ ನಾಶಗೋಸ್ಕರ ಈ ರೆಮಿಡಿ ತೋರಿಸ್ತಾ ಇರೋದು. ನೀವು ಫಸ್ಟು ಆಲೋಚನೆ ಮಾಡಬೇಕು ಏನಂತ ಹೇಳಿದರೆ, ನೀವು ಈ ರೆಮಿಡಿ ಮಾಡುವುದು ನಿಜವಾದರೆ ಉಂಟಲ್ಲ, ನಿಮಗೆ ಅವರು ಶತ್ರುಗಳು ನಿಜವಾಗಿ ನಿಮ್ಮ ಶತ್ರುಗಳ ಅಂತ ಹೇಳ್ಕೊಂಡು ನೋಡಬೇಕು, ಆಯಿತಾ? ಅವರಿಂದ ನಿಮಗೆ ಏನು ಸಮಸ್ಯೆ ಆಗ್ತದೆ, ಏನು ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು ನೋಡಬೇಕು. ಅದನ್ನು ಬಿಟ್ಟುಂಟಲ್ಲ ಸುಮ್ಮನೆ ನಿಮ್ಮ ಹತ್ರ ಜಗಳ ಮಾಡಿದರು ಅಥವಾ ನಿಮಗೆ ನಿಮಗೆ ಅವರನ್ನು ನೋಡಿದರೆ ಆಗೋದಿಲ್ಲ, ಅವರ ಏಳಿಗೆ ನೋಡಿದರೆ ಆಗೋದಿಲ್ಲ ಅಂತ ಹೇಳ್ಕೊಂಡುಂಟಲ್ಲ ಈ ಕೆಲಸ ಮಾಡಲಿಕ್ಕೆ ಹೋಗಬೇಡಿ ಅಥವಾ ಈ ರೆಮಿಡಿ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅವರು ಎಂಥ ಸಹ ತಪ್ಪು ಮಾಡದೆ, ಅಂದರೆ ನೀವು ಎಣಿಸಿದಿರ ನೋಡಿ ಮನಸ್ಸಲ್ಲಿ, ಅವರು ಏನು ತಪ್ಪು ಮಾಡದೆ ನೀವು ಒಂದು ವೇಳೆ ಈ ರೆಮಿಡಿಯನ್ನು ಅವರ ಮೇಲೆ ಪ್ರಯೋಗ ಮಾಡಿದರೆ ಉಂಟಲ್ಲ, ಅದು ರಿಟರ್ನ್ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಆಗಿ ನಿಮಗೆ ತೊಂದರೆ ಬರ್ತದೆ. ಆ ಕಾರಣಕ್ಕೆ ನಿಜವಾಗಿ ನಿಮಗೆ ಶತ್ರು, ಅವರಿಂದ ನಿಮಗೆ ತುಂಬ ತೊಂದರೆ ಆಗ್ತಾ ಉಂಟು, ಉಸಿರು ಕಟ್ಟಿದ ಹಾಗೆ ಆಗ್ತಾ ಉಂಟು, ನಮಗೆ ಎಂತ ಮಾಡಿದರೂ ಅವರು ಮುಂದೆ ಬರಲಿಕ್ಕೆ ಬಿಡ್ತಾ ಇಲ್ಲ, ತುಂಬ ಸಮಸ್ಯೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಆದರೆ ಮಾತ್ರ ಈ ರೆಮಿಡಿ ಮಾಡಿಬಿಟ್ರೆ, ಸುಮ್ಮ ಸುಮ್ಮನೆ ಒಬ್ಬರ ಹತ್ರ ಜಗಳ ಆಗಿದೆ ಅಥವಾ ಒಬ್ಬರನ್ನು ನೋಡಿದರೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಯಾವ ಕಾರಣಕ್ಕೂ ಕೂಡ ಈ ರೆಮಿಡಿ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ನೀವು ಕೇಳ್ಬೋದು ಏನಂತ ಹೇಳಿದರೆ, ಅಂಬಿಕಾ ನೀವು ನನಗೆ ಯಾಕೆ ಈ ರೆಮಿಡಿ ಹೇಳ್ತಾ ಇದ್ದೀರಾ ಅಂತ ಹೇಳ್ಕೊಂಡು ಹೇಳ್ಬೋದು, ಆಯಿತಾ? ನಮಗೆ ಕೂಡ ಶತ್ರುಗಳದ್ದು ತೊಂದರೆ ಇತ್ತು, ಆಯಿತಾ? ಒಂದು ಮನುಷ್ಯರಂತ ಹೇಳಿದ್ರೆ ತುಂಬ ಜನ ಶತ್ರುಗಳಿರ್ತಾರೆ. ಶತ್ರುಗಳು ನಮಗೆ ಯಾವ ಥರ ಉಪದ್ರ ಕೊಟ್ಟಿದ್ರು ಅಂತ ಹೇಳಿದರೆ ಅದು ನಮಗೆ ಹೇಳಲಿಕ್ಕಾಗೋದಿಲ್ಲ, ಅಷ್ಟು ತೊಂದರೆ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ನಾನು ಈ ರೆಮಿಡಿಯನ್ನು ಮಾಡಿದೆ. ನನಗೆ ಒಬ್ಬರು ಗುರುಗಳ ಮೂಲಕ ನಮಗೆ ಈ ವಿಷಯ ಗೊತ್ತಾಯಿತು, ಹೀಗೆ ಮಾಡಿದರೆ ಅಂದರೆ ನಿಮಗೆ ಶತ್ರುಗಳ ಕಾಟ ಇದ್ರೆ ಉಂಟಲ್ಲ, ಆ ಶತ್ರುಗಳ ಕಾಟ ಹೋಗ್ತದೆ ಅಂತ ಹೇಳ್ಕೊಂಡು ಗೊತ್ತಾದ ಕಾರಣಕ್ಕೆ ನಾನು ಈ ರೆಮಿಡಿ ಮಾಡಿದ್ದೇನೆ. ಈ ಅಮಾವಾಸ್ಯೆ ಮಾಡಿದರೆ, ಅಂದರೆ ಈ ಅಮಾವಾಸ್ಯೆ ಮಾಡಿದರೆ ನೆಕ್ಸ್ಟ್ ಅಮಾವಾಸ್ಯೆ ಒಳಗೆ ಉಂಟಲ್ಲ, ಆ ಶತ್ರುಗಳು ಒಂದು ವೇಳೆ ನಿಜವಾಗಿ ಶತ್ರುಗಳಾಗಿದ್ದರೆ ಮಾತ್ರ, ನಿಮಗೆ ನಿಜವಾಗಿ ತೊಂದರೆ ಕೊಡ್ತಾ ಇದ್ದರೆ ಮಾತ್ರ ಇದು ಆಗ್ತದೆ. ಬಿಟ್ಟರೆ ಸುಳ್ಳು ಸುಳ್ಳು ಎಲ್ಲ ಮಾಡಿದರೆ ಉಂಟಲ್ಲ, ಅದು ನಿಮಗೆ ರಿಟರ್ನ್ ಆಗ್ತದೆ. ಇವಾಗ ನನಗೆ ಎಂತ ತೊಂದರೆ ಆಯಿತು ಅಂತ ಹೇಳ್ಕೊಂಡು ನಾನು ಫಸ್ಟ್ ಹೇಳ್ತೇನೆ ನಿಮ್ಮ ಜೊತೆ. ನಿಮಗೆ ಎಲ್ಲರಿಗೂ ಗೊತ್ತುಂಟು ಏನಂತ ಹೇಳಿದರೆ, ನಾವು ಅಡಿಗೆ ಮಾಡುವವರು, ಅಡಿಗೆ ಅಂತ ಹೇಳಿದರೆ ಗೊತ್ತುಂಟಲ್ಲ, ಅನ್ನಪೂರ್ಣೇಶ್ವರಿಯ ಭಕ್ತರು. ಮತ್ತು ನಾವು ಫಂಕ್ಷನ್ಗಳಿಗಾಗಲಿ ಮತ್ತು ಯಾವುದಾದ್ರೂ ಸಮಾರಂಭ ಎಲ್ಲ ಇದ್ರೆ ಉಂಟಲ್ಲ, ಅಡಿಗೆ ಮಾಡುವವರು, ಅಡಿಗೆ ಮಾಡುವ ಕೆಲಸ ನಮ್ಮ ಯಜಮಾನರಿಗೆ ಅಡಿಗೆ ಮಾಡುವ ಕೆಲಸ. ನಮಗೆ ಯಾಕೆ ಈ ಥರ ತೊಂದರೆ ಆಯಿತು ಅಂತ ಹೇಳ್ಕೊಂಡು ಹೇಳ್ತೇನೆ. ಅಂದರೆ ನಮಗೆ ಹೇಗೆ ಶತ್ರುಗಳು ಬಂದರು ಅಂತ ಹೇಳಿದರೆ, ನಮ್ಮ ನಮ್ಮ ಯಜಮಾನರು ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ, ಒಂದು ಕಡೆಗೆ ಕೆಲಸಕ್ಕೆ ಹೋಗ್ತಾ ಇದ್ರು, ಆಯಿತಾ? ಇದು ತುಂಬ ಟೈಮ್ ಆಯಿತು, ಇವಾಗಿದ್ದು ಕೆ ಇದು ವಿಷಯ ಅಲ್ಲ, ಸುಮಾರು ಸಮಯ ಆಯಿತು. ಇವಾಗ ನಮಗೆ ಯಾರು ದಯವಿಟ್ಟು ದೇವರ ದಯೆಯಿಂದ ಯಾರು ಶತ್ರುಗಳಿಲ್ಲ, ಆಯಿತಾ? ಮುಂಚೆ ಆಯಿತಾ, ಒಂದು ಸ್ವಲ್ಪ ವರ್ಷದ ಹಿಂದೆ ಎಂತಾಗಿತ್ತು ಅಂತ ಹೇಳಿದರೆ, ಅಡಿಗೆ ಮಾಡ್ತಾರಲ್ವ, ಅಡಿಗೆ ಅಂತ ಹೇಳಿದರೆ ಒಂದು ತುಂಬ ಜಾಗ ಇರ್ತದೆ, ಆ ಜಾಗದಲ್ಲಿ ತುಂಬ ಜನ ಇರ್ತಾರೆ, ಬರೀ ಅಡಿಗೆ ಮಾಡುವವರು ಮಾತ್ರ ಇರುವುದಲ್ಲ, ತುಂಬ ಜನ ಇರ್ತಾರಲ್ವ. ಅದರಲ್ಲಿ ಏನಾಗಿತ್ತು ಅಂತ ಹೇಳಿದರೆ, ನಮ್ಮದು ಇದು ಅಡಿಗೆ, ನಮ್ಮ ಯಜಮಾನ್ರು ಉಂಟಲ್ಲ, ಅಡಿಗೆ ಮಾಡಿ ಬರುವಾಗ ಎಂತ ಮಾಡ್ತಿದ್ರು ಅಂತ ಹೇಳಿದರೆ, ಬೇಕಂತೆ ಅದಕ್ಕೆ ಉಪ್ಪು ಸುರಿಯೋದು, ಅಂದರೆ ಕೆಲಸದಿಂದ ತೆಗೆದು ಹಾಕಲಿ ಅಂತ ಹೇಳ್ಕೊಂಡು ಒಂದು ಕಾರಣ ಅವರಿಗೆ, ಅವರ ಮನಸ್ಥಿತಿ ಹಾಗೆ ಉಂಟು. ಏನಂದರೆ ಅಡುಗೆಗೆ ಉಪ್ಪು ಹಾಕಿ ಬಿಡೋದು. ಉಪ್ಪು ಹಾಕಿ ಬಿಟ್ಟರೆ ಅದು ಫಂಕ್ಷನಿಗೆ ಅಡುಗೆ ಹೋದ್ರೆ ಉಂಟಲ್ಲ, ಅಲ್ಲಿ ಊಟ ಮಾಡಿದವರೆಲ್ಲ ಬೈತಾರಲ್ಲ, ಎಂಥ ಅಡುಗೆ ತಗೊಬಂದಿದ್ದು, ಇಷ್ಟು ಉಪ್ಪು ಹಾಕಿದ್ದೀರಾ ಹಾಗೆ ಹೀಗೆ ಅಂತ. ಒಂದು ದಿವಸ ಆದರೂ ಉಪ್ಪು ಜಾಸ್ತಿ ಆಗ್ಬೋದು, ಎರಡು ದಿವಸ ಉಪ್ಪು ಜಾಸ್ತಿ ಆಗ್ಬೋದು, ಆಯಿತಾ. ಯಾವತ್ತು ಪ್ರತಿ ಸಲ ಉಪ್ಪು ಜಾಸ್ತಿ ಆಗ್ತದಾ? ಹಾಗೆ ಆಗುದಿಲ್ಲ. ಆಮೇಲೆ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಬೇಕಂತಲೇ ಯಾರೋ ನಮಗೆ ಅಂದರೆ ಕೆಲಸದಿಂದ ತೆಗೆದು ಹಾಕಬೇಕು, ನಮಗೆ ಕೆಲಸ ಇಲ್ಲದೇ ಇದ್ದಾಗೆ ಆಗಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಯಾರೋ ಬೇಕಂತಲೇ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನಮಗೆ ಗೊತ್ತಾಯಿತು. ಮತ್ತು ಅವರು ಮತ್ತೊಂದು ಕೂಡ ತೊಂದರೆ ಕೊಟ್ಟಿದ್ದಾರೆ, ಅದು ಪರ್ಸ್ನಲ್ ವಿಷಯ, ಅದು ನಾನು ಹೇಳಲಿಕ್ಕೆ ಹೋಗುದಿಲ್ಲ, ಅದು ಯಾವ ವಿಷಯ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಹೋಗುದಿಲ್ಲ, ಸ್ವಲ್ಪ ಪರ್ಸ್ನಲ್ ಇದೆ. ಆ ಕಾರಣಕ್ಕೆ ಏನು ಮಾಡಿದ್ರು ಅಂತ ಹೇಳಿದರೆ, ಆಮೇಲೆ ನಮ್ಮದು ಎಂತ ಮಾಡಿದ್ರು ಅಂತ ಹೇಳಿದರೆ, ಯಜಮಾನರು ಅಡಿಗೆ ಹೋಗುವ ತನಕ, ಅಂದರೆ ನಮ್ಮದು ಅಡಿಗೆ ರೆಡಿಯಾಗಿ ಅಡಿಗೆ ಉಂಟಲ್ಲ ಪಾರ್ಟಿಯ ಮನೆಗೆ ಅಥವಾ ಫಂಕ್ಷನ್ ಚೌಟ್ರಿ ಇರ್ತಾ ಇರ್ತದಲ್ವ, ಆ ಚೌಟ್ರಿಗೆ ಹೋಗುವ ತನಕ ಇವರು ಜಾಗ್ರತೆಯಾಗಿ ನೋಡ್ತಾ ಇದ್ರು. ಅಂದರೆ ಯಾರು ಉಪ್ಪು ಹಾಕ್ತಾರೆ ಅಂತ ಹೇಳ್ಕೊಂಡು ಗೊತ್ತಾಗೋದಿಲ್ಲಲ್ಲ, ಅಷ್ಟು ಜನರಲ್ಲಿ, ಅಷ್ಟು ತುಂಬ ಜನರಲ್ಲಿ ಯಾರು ಅಂತ ಹೇಳ್ಕೊಂಡು ಗೊತ್ತಾಗ್ತದೆ. ಆ ಕಾರಣಕ್ಕೆ ಎಂತ ಮಾಡಿದ್ರು ಅಂತ ಹೇಳಿದರೆ, ಅಡಿಗೆ ಹೋಗುವ ತನಕ ಕೂಡ ಅವರು ಅದನ್ನು ಕಾಯ್ತಾ ಇದ್ರು, ಯಾರು ಕೂಡ ಅದಕ್ಕೆ ಎಂತ ಮಿಕ್ಸ್ ಮಾಡಬಾರ್ದು ಅಂತ. ಹಾಗೆ ಕಾಯಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ಉಪ್ಪು ಅದೆಲ್ಲ ಕರೆಕ್ಟ್ ಆಗ್ತಿತ್ತು, ಎಂತ ಸಹ ತೊಂದರೆ ಬರ್ತಾ ಇರಲಿಲ್ಲ, ಆಯಿತಾ. ಆವಾಗ ಎಂತಾಯ್ತು ಅಂತ ಹೇಳಿದರೆ, ನಮಗೆ ಗೊತ್ತಾಗಬೇಕಲ್ಲ ಇದು ಉಪ್ಪು ಹಾಕಿದ್ದು ಯಾರು ಅಂತ ಹೇಳ್ಕೊಂಡು ಗೊತ್ತಾಗಬೇಕಲ್ಲ. ಅದಕ್ಕೆ ನಾವೆಂತ ಮಾಡಿದ್ವಿ ಅಂತ ಹೇಳಿದರೆ, ನಮ್ಮದು ಅವರು ಓನರ್ ಇರ್ತಾರಲ್ವ, ಅಂದರೆ ನಮ್ಮದು ಕೆಲಸ ಕೊಟ್ಟಿದ್ದಾರಲ್ವ, ಅವ್ರ ಹತ್ರ ಇದು ಮಾಡಲಿಕ್ಕೆ ಹೇಳಿದ್ವಿ. ಅಂದರೆ ಅಂದರೆ ನಮಗೆ ಒಂದು ಸಲ ಗೊತ್ತಾಗಬೇಕು, ನಮಗೆ ಇಷ್ಟು ಶತ್ರು ಯಾರಪ್ಪ ಅಂದರೆ ಕೆಲಸದಿಂದ ತೆಗೆದಾಕಬೇಕು. ಒಂದು ತುಂಬ ಜನ ಊಟ ಮಾಡುವ ಊಟ ಅಲ್ವಾ ಅದು. ಈಗ ಒಬ್ಬರು ಮನೆಯಲ್ಲಿ ಊಟ ಆದರೆ ಒಂದು ನಾಲ್ಕು ಜನರದ್ದು ಅಡುಗೆ ಆದರೆ ಉಂಟಲ್ಲ, ಈಗ ಉಪ್ಪು ಜಾಸ್ತಿ ಆಯಿತು ಅಂತ ಹೇಳಿದರೆ ಎಂತಾದರೂ ಮಾಡ್ಬೋದು. ಇದು ಸಾವಿರಗಟ್ಟಲೆ ಜನ ಊಟ ಮಾಡುವಾಗ ಅಥವಾ ನೂರಾರು ಜನ ಊಟ ಮಾಡುವಾಗ ಇದ್ದು ಅನ್ನಕ್ಕೆ ಇದಕ್ಕೆ ಯಾವುದು ಸಾರಿಗೆ ಉಪ್ಪು, ಪಲ್ಯಕ್ಕೆ ಉಪ್ಪು, ಎಲ್ಲದಕ್ಕೆ ಉಪ್ಪು ಹಾಕ್ತಾ ಹಾಕ್ತಾ ಬಂದರೆ ಉಂಟಲ್ಲ, ಯಾವುದನ್ನು ಸರಿ ಮಾಡಲಿಕ್ಕಾಗ್ತದೆ? ಅಷ್ಟು ಅಡುಗೆ ಕೂಡ ವೇಸ್ಟ್. ಸೌಕಾರಿಗೂ ಕೂಡ, ಅಂದರೆ ನಮಗೆ ಕೆಲಸ ಕೊಟ್ಟಿದ್ದಾರೆ ನೋಡಿ ದನಿಗಳು, ಅವರಿಗೆ ಕೂಡ ತೊಂದರೆ. ಯಾಕಂತ ಹೇಳಿದರೆ ಉಪ್ಪು ಜಾಸ್ತಿ ಆದರೆ ಅವರು ಪೇಮೆಂಟ್ ಕೊಡಲಿಕ್ಕೆ ಕೇಳುವುದಿಲ್ಲ, ಆಯಿತಾ. ಅದಕ್ಕೆ ಯಾರು ಮಾಡಿದ್ದು ಅಂತ ಗೊತ್ತಾಗಬೇಕು ಅಂತ ಹೇಳ್ಕೊಂಡು ನಾವು ಒಂದು ಸಲ ಚೆಕ್ ಮಾಡುವಾಗ ನಾವೆಂತ ಮಾಡಿದ್ವಿ ಅಂತ ಹೇಳಿದರೆ, ಒಂದು ಐಡಿಯಾ ಮಾಡಿದ್ವಿ, ಯಾರು ಹಾಕಿದ್ದು ಅಂತ ಹೇಳ್ಕೊಂಡು ಗೊತ್ತಾಗಬೇಕು ನಮಗೆ ಅಂತ. ಆ ದಿವಸ ಎಂತ ಮಾಡಿದ್ರು ಅಂತ ಹೇಳಿದರೆ, ಅಡಿಗೆ ಮಾಡಿ ಉಂಟಲ್ಲ, ಅವರು ವೇಟ್ ಮಾಡಲಿಲ್ಲ, ಅಂದರೆ ಕಾಯ್ಕೊಂಡು ಕೂತ್ಕೊಳ್ಳಿಲ್ಲ ಅಡಿಗೆಗೆ. ಅವರೆಂತ ಮಾಡಿದ್ರು ಅಂತ ಹೇಳಿದರೆ, ಆ ವ್ಯಕ್ತಿ ಉಂಟಲ್ಲ, ಒಬ್ಬರು ವ್ಯಕ್ತಿ, ಅವರ ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ ನಾನು, ಅವರು ಕೂಡ ನಂದು ವಿಡಿಯೋ ನೋಡ್ತಾ ಇರ್ತಾರೆ, ಆ ಕಾರಣಕ್ಕೆ ಆ ವ್ಯಕ್ತಿ ಎಂತ ಮಾಡಿದ್ದಾರೆ ಅಂತ ಹೇಳಿದರೆ ಉಪ್ಪು ಬೆರೆಸಿದ್ದಾರೆ, ಆಯಿತಾ. ಪ್ರತಿ ಒಂದು ಐಟಮ್ಗೆ ಉಪ್ಪು ಬೆರೆಸಿದ್ದಾರೆ. ಇದು ನಾವೆಂತ ಮಾಡಿದ್ವಿ ಅಂತ ಹೇಳಿದರೆ, ಸಾಹುಕಾರರು ಮತ್ತು ನಾವು ಉಂಟಲ್ಲ C C K T V ಕ್ಯಾಮರಾದಲ್ಲಿ check ಮಾಡ್ತಾ ಇದ್ವಿ, ಆಯಿತಾ. ಚೆಕ್ ಮಾಡಿದಕ್ಕಾಗ ಗೊತ್ತಾಯಿತು, ಅವ್ರು ಹಾಕಿದ್ದು ಗೊತ್ತಾಯಿತು. ಅಂದರೆ ಅಡುಗೆ ಎಲ್ಲ ಆದ ನಂತರ ಲಾಸ್ಟ್ ತಗೊಂಡು ಹೋಗ್ತಾರಂತಲ್ಲ ನೋಡಿ, ಆ ಸಮಯದಲ್ಲಿ ಉಪ್ಪು ಮಿಕ್ಸ್ ಮಾಡಿ ಇದು ಮಾಡೋದು ಅವರು, ಆಯಿತಾ. ಹಾಗೆ ಮಾಡ್ತಾಯಿದ್ದು ಗೊತ್ತಾಯಿತು. ಆವಾಗ ನಾವು ಎಂತ ಸಹ ಹೇಳಲಿಕ್ಕೆ ಹೋಗಲಿಲ್ಲ ಅವರಿಗೆ, ಎಂತ ಸಹ ಬೈಲಿಕ್ಕೆ ಕೂಡ ಹೋಗಲಿಲ್ಲ, ಯಾಕೆ ಹೀಗೆ ಮಾಡ್ತೀಯ ಅಂತ ಹೇಳ್ಕೊಂಡು ಕೇಳಲಿಕ್ಕೆ ಹೋಗಲಿಲ್ಲ, ನಾವು ಕೂಡ ಹೇಳಿಲ್ಲ.
ಸಾಹುಕಾರರು ಕೂಡ ಹೇಳಿಲ್ಲ, ಎಂತ ಸಹ ಹೇಳಿಲ್ಲ. ನಮಗೆ ಹೀಗೆ ತೊಂದರೆ, ಅವರು ಪ್ರತಿ ಸಲ ಹೀಗೆ ತೊಂದರೆ ಮಾಡ್ತಾ ಇರ್ತಾರೆ. ಈಗ ನಮಗೆ ಮಾತ್ರ ಅಲ್ಲ, ಹಾಗೆ ಬೇರೆಯವರಿಗೂ ಕೂಡ ಅವರು ತೊಂದರೆ ಮಾಡಿರ್ಬೋದಲ್ವಾ. ಆ ಕಾರಣಕ್ಕೆ ನಾವೆಂತ ಮಾಡಿದ್ವಿ ಅಂತ ಹೇಳಿದರೆ, ನಾನು ಇವಾಗ ಒಂದು ರೆಮಿಡಿ ಮಾಡಿದ್ದೇನೆ ನೋಡಿ, ಅದು ಶತ್ರುನಾಶ. ಅವರು ಹಾಳಾಗಿ ಹೋಗುದಿಲ್ಲ ಆಯ್ತಾ. ಅವರಿಗೆ ಅಂತಹ ಕೆಟ್ಟ ಬುದ್ಧಿ ಇದ್ರೆ, ಅವರ ಮನಸ್ಥಿತಿಯಲ್ಲಿ ಒಬ್ಬರು ಹಾಳಾಗಬೇಕು, ಒಬ್ಬರಿಗೆ ತೊಂದರೆ ಕೊಡಬೇಕು ಅಂತ ಹೇಳ್ಕೊಂಡು ಮನಸ್ಥಿತಿ ಇದ್ರೆ, ಆ ಮನಸ್ಥಿತಿ ಹೋಗ್ತದೆ ಬಿಟ್ಟರೆ ಮತ್ತೆ ಅವರಿಗೆ ಆರೋಗ್ಯಕ್ಕಾಗಲಿ ಮತ್ತೆ ಯಾವುದು ಎಂತ ಅವರ ಇದಕ್ಕೆ ಎಂತ ಸಹ ತೊಂದರೆ ಆಗೋದಿಲ್ಲ ಆಯ್ತಾ. ಮನಸ್ಥಿತಿ ಮಾತ್ರ ಹೋಗ್ತದೆ ಬಿಟ್ಟರೆ ಮತ್ತೆಂತ ಸಹ ತೊಂದರೆ ಆಗೋದಿಲ್ಲ. ಎಂತ ಮಾಡಿದ್ವಿ ಅಂತ ಹೇಳಿದ್ರೆ, ನಾನೀಗ ರೆಮಿಡಿ ಹೇಳಿದೆ ನೋಡಿ, ಆ ರೆಮಿಡಿಯನ್ನು ಮಾಡಿದ್ದೇವೆ. ಈ ರೆಮಿಡಿ ಆದ ನಂತರ, ಮಾಡಿದ ನಂತರ ಎಂತಾಯ್ತು ಅಂತ ಹೇಳಿದರೆ, ಅವರೇ ಅವರಾಗಿಯೇ ಬಂದು ಒಂದು ದಿವಸ ಅವರಾಗಿಯೇ ಬಂದು, ನಾನು ಈ ಥರ ನಿಮಗೆ ನಿನ್ನನ್ನು ನೋಡಿದರೆ ನಂಗೆ ಆಗ್ತಾ ಇರಲಿಲ್ಲ, ಹೀಗೀಗೆ ನಾನು ಮಾಡಿದ್ದೇನೆ ಅಂತ ಹೇಳ್ಕೊಂಡು ಅವರಾಗಿ ಅವರು ಒಪ್ಕೊಂಡಿದ್ದಾರೆ ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು ಅಷ್ಟು ಶಕ್ತಿ, ಅಷ್ಟು ಪವರ್ ಉಂಟು ಆ ಅಂತ ಹೇಳ್ಕೊಂಡು ಈ ರೆಮಿಡಿಯಲ್ಲಿ. ಇವಾಗ ಮತ್ತೊಂದು ಸಲ ಎಂತ ಆಗಿತ್ತು ಅಂತ ಹೇಳಿದರೆ, ನಾವು ಗ್ರೌಂಡ್ ಫ್ಲೋರಲ್ಲಿ ಮನೆ ಮಾಡಿದ್ವಿ ಆಯಿತಾ. ಯಾಕಂತ ಹೇಳಿದ್ರೆ ನಾನು ಎರಡೂ ಕೂಡ ಹೇಳಬೇಕಲ್ವಾ, ನಮಗೆ ಶತ್ರುಗಳು ಯಾವ ರೂಪದಲ್ಲಿ ಇರ್ತಾರೆ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲಲ್ಲ. ಗ್ರೌಂಡ್ ಒಂದು ಗ್ರೌಂಡ್ ಫ್ಲೋರಲ್ಲಿ ಮನೆ ಮಾಡಿದ್ವಿ, ಇದೇ ಬೆಂಗಳೂರಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಮನೆ ಮಾಡುವಾಗ ಎಂತಾಯಿತು ಅಂತ ಹೇಳಿದರೆ, ಒಬ್ಬರಿಗೆ ನಮ್ಮ ನಾವಿರುವ ಇದು ಬಿಲ್ಡಿಂಗಲ್ಲೇ ಉಂಟಲ್ಲ, ಒಬ್ಬರಿಗೆ ನಮ್ಮನ್ನು ನೋಡಿದರೆ ಆಗೋದಿಲ್ಲ. ಅಂದರೆ ನಮ್ಮ ಹತ್ರ ಓನರೆಲ್ಲ ತುಂಬ ಚೆನ್ನಾಗಿದ್ರು, ಮಾತಾಡ್ತಾ ಇದ್ರು, ಬರ್ತಾಯಿದ್ರು, ಹೋಗ್ತಾಯಿದ್ರು, ಹಾಗೆಲ್ಲ ಮಾಡ್ತಾಯಿದ್ರಲ್ವ. ಇವರಿಗೆ ಸ್ವಲ್ಪ ನೋಡಲಿಕ್ಕೆ ಅಸೂಯೆ ಆಯಿತು ಎಂತ ಸಹ ನಮಗೆ ಗೊತ್ತಿಲ್ಲ. ಅವ್ರು ಎಂತ ಮಾಡ್ತಿದ್ರು ಅಂತ ಹೇಳಿದರೆ, ಅವ್ರ ಮನೆದು ಗಲೀಜೆಲ್ಲ ಉಂಟಲ್ಲ, ಗಲೀಜೆಲ್ಲ ತಗೊಬಂದು ನಮ್ಮದು ಮನೆಯ ಬಾಗಿಲಿಗೆ ಇಡುದು. ನಾನ್ ವೆಜ್ ಎಲ್ಲ ಮಾಡಿದರೆ ನಾನ್ ವೆಜ್ದು ಅದರದ್ದೆಲ್ಲ ಉಂಟಲ್ಲ, ಅದೆಲ್ಲ ಒಂದು ಕವರಿಗೆ ಹಾಕಿ ನಮ್ಮ ಮನೆದು ಮೇನ್ ಡೋರ್ ಹತ್ರ ಇಡುದು. ಮತ್ತು ಅವ್ರ ಮನೆಯಲ್ಲಿ ಒಂದು ಮಗು ಇತ್ತು ಆಯಿತಾ, ಅದು ನಮ್ಮ ಅಕ್ಷರನ ಏಜ್, ಈಗ ಅಕ್ಷರನ ಏಜ್ ಆಗಿದೆ, ಮುಂಚೆ ಚಿಕ್ಕದಲ್ವಾ. ಅದೆಂತ ಮಾಡೋದು ಅಂತ ಹೇಳಿದರೆ, ಮೇಲ್ಗಡೆಯಿಂದ, ಅಂದರೆ ನಮ್ಮದು ಗ್ರೌಂಡ್ ಫ್ಲೋರ್, ಅವ್ರದ್ದು ಫಸ್ಟ್ ಫ್ಲೋರಲ್ಲಿ ಇತ್ತು. ಫಸ್ಟ್ ಫ್ಲೋರಿಂದ ಎಂತ ಮಾಡೋದು, ಸೂಸು ಮಾಡೋದು ನಮ್ಮ ಮನೆಯ ಮನೆಗೆ ಎದುರಿಗೆ ಬೀಳುವ ಹಾಗೆ. ನಮಗೆ ಎಂತ ಅಂತ ಹೇಳಿದರೆ, ಡೋರ್ ಓಪನ್ ಮಾಡಿದರೆ ಉಂಟಲ್ಲ, ಡೋರ್ ಓಪನ್ ಮಾಡಿದರೆ ಅದೇ ದರ್ಶನ. ಅಂದರೆ ಬೆಳಿಗ್ಗೆ ಡೋರ್ ಓಪನ್ ಮಾಡುವಾಗ ಅಲ್ಲಿ ಗಲೀಜು ತಂದು ಮನೆಯ ಬಾಗಿಲಲ್ಲೇ ಇಡ್ತಾಯಿದ್ರು. ಮತ್ತು ಈ ಥರ ಸಹ ಮಗುವನ್ನು ಉಂಟಲ್ಲ, ಬೇಕಂತ ಬೇಕಂತಲೇ ಅವರು ಅಲ್ಲಿಂದ ನಮ್ಮ ಮನೆಗೆ ಗಲೀಜಾಗಬೇಕು ಅಂತ ಹೇಳ್ಕೊಂಡು ಆ ಥರ ಮಾಡ್ತಾಯಿದ್ರು. ಮತ್ತು ಬೇಕಂತಲೇ ಉಂಟಲ್ಲ, ಕೂದಲು ಉಂಟಲ್ಲ, ಕೂದಲು ಅಂತ ಹೇಳಿದರೆ ಒರ್ಜಿನಲ್ ಕೂದಲಲ್ಲ, ನಮಗೆ ಗೊತ್ತು, ಅದು ನೋಡುವಾಗ ಗೊತ್ತಾಗ್ತಲ್ಲ ಒರ್ಜಿನಲ್ ಕೂದಲ ಅಥವಾ ಇದು ಡೂಪ್ಲಿಕೇಟ್ ಕೂದಲ ಅಂತ ಹೇಳ್ಕೊಂಡು, ಅಂದರೆ ಚೌರಿ ಅಂತ ಹೇಳ್ಕೊಂಡು ನಮಗೆ ಗೊತ್ತಾಗ್ತದಲ್ವಾ. ಅವರೆಂತ ಮಾಡ್ತಿದ್ರು, ಅದು ಬೇಕಂತೆ ಬೇಕಂತೆ ಆ ಕೂದಲೆಲ್ಲ ಕಟ್ ಮಾಡ್ಕೊಂಡು ಉಂಟಲ್ಲ, ಕಟ್ ಮಾಡಿ ನಮ್ಮದು ಮನೆಯ ಬಾಗಿಲಿಗೆ ಇಡೋದು, ಹಾಗೆಲ್ಲ ಮಾಡ್ತಾಯಿದ್ರು. ನಮಗೆ ಗೊತ್ತುಂಟು ಯಾರಂತ ಹೇಳ್ಕೊಂಡು ಗೊತ್ತಿತ್ತಲ್ವಾ. ನಾವೆಂತ ಮಾಡಿದ್ವಿ ಅಂತ ಹೇಳಿದರೆ, ಅವರಿಗೆ ನಾವು ಎಂತ ಸಹ ಜಗಳ ಮಾಡಲಿಕ್ಕೆ ಹೋಗಲಿಲ್ಲ, ಬೈಲಿಕ್ಕೆ ಹೋಗಲಿಲ್ಲ, ಎಂತ ಸಹ ಮಾಡಲಿಕ್ಕೆ ಹೋಗಲಿಲ್ಲ. ಅವರಿಗೆ ನಾವೆಂತ ಮಾಡಿದ್ವಿ ಅಂತ ಹೇಳಿದರೆ, ನಾನು ಇವಾಗ ರೆಮಿಡಿ ಹೇಳಿದೆ ನೋಡಿ, ಅದೇ ನಮಗೆ ಶತ್ರುಗಳು ತುಂಬ ಈ ಥರ ಇಷ್ಟು ಉಪದ್ರ ಕೊಟ್ಟರೆ ಇರಲಿಕ್ಕಾಗ್ತದೆ ಯಾವುದಾದ್ರೂ ಮನೆಯಲ್ಲಿ, ತೊಂದರೆ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಒಂದು ಸಲ ನಾವು ಹೀಗೆ ಎಣಿಸ್ಕೊಂಡು ಉಂಟಲ್ಲ, ನಾವು ಈ ರೆಮಿಡಿ ಮಾಡಿದ್ದು. ಅವರು ನೆಕ್ಸ್ಟ್ ಅಮಾವಾಸ್ಯೆ ಆಗೋದ್ರೊಳಗೆ, ಯಾಕೆ ಅಂತ ಗೊತ್ತಿಲ್ಲ, ಏನು ಏನು ಕತೆ ಅಂತ ಹೇಳ್ಕೊಂಡು ಗೊತ್ತಿಲ್ಲ, ನೆಕ್ಸ್ಟ್ ಅಮಾವಾಸ್ಯೆ ಅಂತ ನಾನು ಈ ಅಮಾವಾಸ್ಯೆ ಮಾಡಿ ನೆಕ್ಸ್ಟ್ ಅಮಾವಾಸ್ಯೆ ಮಾಡೋದ್ರ ಆಗೋದ್ರೊಳಗೆ ಉಂಟಲ್ಲ, ಅವರು ಮನೆ ಖಾಲಿ ಮಾಡಿಕೊಂಡು ಹೋದರು. ಯಾಕೆ ಅಂತ ನಮಗೆ ಈ ತನಕನೂ ನನಗೆ ವಿಷಯ ಗೊತ್ತಿಲ್ಲ, ಯಾಕೆ ಖಾಲಿ ಮಾಡ್ಕೊಂಡು ಹೋದ್ರಂತ.
ಅದರ ನಂತರ ನಾವು ಅದು ಆದ ನಂತರ ಕೂಡ ನಾವು ಆ ಮನೆಯಲ್ಲಿ ಮೂರು ವರ್ಷ ಆರಾಮಾಗಿದ್ವಿ, ಎಂಥ ಸಹ ತೊಂದರೆ ಆಗಲಿಲ್ಲ. ಆ ಕಾರಣ ಕೇಳಿದ್ದು. ನಾನು ಹೇಳೋದು ಏನಂತ ಹೇಳಿದರೆ, ನಿಜವಾಗಿ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ನಿಮಗೆ ನಿಜವಾಗಿ ಉಪದ್ರ ಕೊಡ್ತಾ ಇದ್ದಾರೆ ಅಂತ ಹೇಳ್ಕೊಂಡಿದ್ದರೆ ಮಾತ್ರ ಆಯಿತಾ ನೀವು ಈ ರೆಮಿಡಿ ಮಾಡಿ. ಒಂದು ವೇಳೆ ಎಂಥ ಸಹ ತೊಂದರೆ ಇಲ್ಲ, ಸುಮ್ಮನೆ ಜಗಳ ಮಾಡ್ತಾರೆ ಅಂತ ಹೇಳ್ಕೊಂಡು ನೀವು ಈ ರೆಮಿಡಿ ಮಾಡಿದರೆ ನಿಮಗೆ ರಿಟರ್ನ್ ಆಗುವ ಚಾನ್ಸಸ್ ಇದೆ. ಇವಾಗ ನಮ್ಮ ಕತೆ ಬಿಡಿ, ಇವಾಗ ಇದು ರೆಮಿಡಿ ಮಾಡಲಿಕ್ಕೆ ಎಂತೆಲ್ಲ ಬೇಕು, ಏನು ಮಾಡಬೇಕು ಅಂತ ಹೇಳ್ಕೊಂಡು ನಿಮಗೆ ನಾನು ಹೇಳಿಕೊಡ್ತೇನೆ. ನೋಡಿ, ನೀವು ಈ ರೆಮಿಡಿಯನ್ನೇ ಉಂಟಲ್ಲ, ಇವತ್ತು ಅಮಾವಾಸ್ಯೆ ನೋಡಿ, ಇವತ್ತು ಬೇಕಾದರೆ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಪ್ರತಿ ತಿಂಗಳಲ್ಲಿ ಅಮಾವಾಸ್ಯೆ ಬರ್ತದೆ ನೋಡಿ, ಯಾವ ಅಮಾವಾಸ್ಯೆ ದಿವಸ ಬೇಕಾದರೆ ಮಾಡ್ಬೋದು. ಅದು ಏನು ಮಾಡಲಿಕ್ಕೆ ಅಂತ ಹೇಳಿದರೆ, ನೀವು ಫಸ್ಟು ಮನೆಯಲ್ಲಿ ಉಂಟಲ್ಲ, ಮನೆಯಿಂದ ಒಂದು ಕಲಶದಲ್ಲಿ ಉಂಟಲ್ಲ, ಒಂದು ಕಲಶದಲ್ಲಿ ನೀರು ಆಯಿತಾ, ನೀರು ಹಾಕೊಳ್ಳಿ. ಆ ಮತ್ತೆ ಒಂದು ಹರಿವಾಣ ಇಟ್ಕೊಳ್ಳಿ ಆಯಿತಾ. ಹರಿವಾಣ ಇಟ್ಕೊಳ್ಬೇಕು. ಹರಿವಾಣ ಅಂತ ಹೇಳಿದರೆ ಬಟ್ಟಲು ಹೇಳ್ತಾರಲ್ಲ, ಅದಕ್ಕೆ ನನಗೆ ಇಲ್ಲಿನವ್ರು ಎಂತ ಹೇಳ್ತಾರೆ ಅಂತ ಹೇಳ್ಕೊಂಡು ಗೊತ್ತಿಲ್ಲ. ದೇವ್ರದ್ದು ಪೂಜೆ ಮಾಡಲಿಕ್ಕೆ ಬಟ್ಟಲು ಇರ್ತದಲ್ಲ ಹರಿವಾಣ, ಅದು ಇಟ್ಕೊಳ್ಬೇಕು. ಅದರ ಜೊತೆಗೆ ಒಂದು ತಂಬಿಗೆಯಲ್ಲಿ ಅಂದರೆ ಅಥವಾ ಒಂದು ಕಲಶದಲ್ಲಿ ನೀರು ಇಟ್ಕೋಬೇಕು. ಈ ಹರಿವಾಣದಲ್ಲಿ ಸ್ವಲ್ಪವೇ ಸ್ವಲ್ಪ ಅಕ್ಕಿ ಆಯಿತಾ, ಸ್ವಲ್ಪವೇ ಸ್ವಲ್ಪ ಅಕ್ಕಿ, ಗುಲಾಬಿಯ ಎಸಳು ಅಂದರೆ ಗುಲಾಬಿ ಹೂ ಉಂಟಲ್ಲ, ಕೆಂಪು ಗುಲಾಬಿ ಹೂವು ಉಂಟಲ್ಲ ಅದರದ್ದು ಎಸಳು, ಮತ್ತು ಸ್ವಲ್ಪವೇ ಸ್ವಲ್ಪ ಬೆಲ್ಲ ಆಯಿತಾ. ಅದನ್ನು ಹಿಡ್ಕೊಂಡು ನೀವು ಅದನ್ನೆಲ್ಲ ಮುಚ್ಚಿ ಉಂಟಲ್ಲ, ಅಂದರೆ ಬಟ್ಟೆಯಲ್ಲಿ ಮುಚ್ಚಿ ಯಾವ ಜಾಗದಲ್ಲಿ ಅರಳಿ ಮರ ಉಂಟಲ್ಲ, ಇದು ಸಾಯಂಕಾಲ ಮಾಡಲಿಕ್ಕೆ ಆಯಿತಾ, ಸಾಯಂಕಾಲದ ಹೊತ್ತು ಮಾಡಬೇಕು, ಮತ್ತು ಬೆಳಿಗ್ಗಿನ ಜಾವನೂ ಅಲ್ಲ ಮಧ್ಯಾಹ್ನನೂ ಅಲ್ಲ, ಅಮಾವಾಸ್ಯೆಯ ದಿವಸ ಸಾಯಂಕಾಲ ಮಾಡಲಿಕ್ಕೆ. ಇದನ್ನು ನಿಮ್ಮ ಮನೆಯಿಂದ ಉಂಟಲ್ಲ, ಯಾವ ಇದು ಜಾಗದಲ್ಲಿ ಉಂಟಲ್ಲ ಅರಳಿ ಮರ ಉಂಟು ನೋಡಿ, ಆ ಅರಳಿ ಮರದ ಹತ್ರ ಹೋಗಬೇಕು. ಅರಳಿ ಮರದ ಹತ್ರ ಹೋಗುವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ಇವಾಗ ನೀವು ತಂಬಿಗೆಯಲ್ಲಿ ನೀರು ತಗೊಂಡು ಹೋಗಿದ್ದೀರಾ, ಆ ನೀರಿಗೆ ಉಂಟಲ್ಲ ಸ್ವಲ್ಪ ಅಕ್ಕಿ, ನೀವು ಅಕ್ಕಿ ಹಿಡ್ಕೊಂಡು ಹೋಗಿದ್ದೀರಲ್ಲ, ನಾನು ಹೇಳಿದೆ ನೋಡಿ ಹರಿವಾಣದಲ್ಲಿ ಸ್ವಲ್ಪ ಅಕ್ಕಿ ಇಟ್ಕೊಳ್ಳಿ ಅಂತ, ಆ ಅಕ್ಕಿಯನ್ನು ಆ ನೀರಿಗೆ ಹಾಕಿ. ಆಮೇಲೆ ಅದಕ್ಕೆ ಎಂತ ಹಾಕಬೇಕು ಅಂತ ಹೇಳಿದರೆ, ನೀವು ಗುಲಾಬಿ ಹೂ ಉಂಟಲ್ಲ, ಅದು ಹೂವನ್ನು ತಗೊಂಡು ಹೋಗಿದ್ದು, ಅದು ಎಸಳು ಬಿಡಿಸಿ ಉಂಟಲ್ಲ, ಅಂದರೆ ಓಪನ್ ಮಾಡಿ ಆ ನೀರಿಗೆ ಹಾಕಿ. ಆಮೇಲೆ ಈ ಬೆಲ್ಲ ಕೂಡ ಹಾಕಿ. ಬೆಲ್ಲ ಹಾಕಿ ಆದ ನಂತರ ಎಂತ ಮಾಡಿ ಅಂತ ಹೇಳಿದರೆ, ಆ ನೀರನ್ನುಂಟಲ್ಲ, ಅದು ಸ್ವೀಟ್ ಆಗ್ತದಲ್ಲ, ನೀರು ಆಗ್ತದಲ್ಲ, ನೀರು ಸ್ವೀಟ್ ಆಗ್ತದಲ್ವ, ಆವಾಗ ಎಂತ ಮಾಡಿ ಅಂತ ಹೇಳಿದರೆ, ಈ ನೀರನ್ನುಂಟಲ್ಲ, ನೀವು ಅಶ್ವತ್ಥ ಮರ ಅಂತ ಹೇಳ್ತಾರೆ, ಅರ್ವ ಅರಳಿ ಮರ ಅಂತ ಹೇಳ್ಕೊಂಡು ಹೇಳ್ತಾರೆ, ಅಶ್ವತ್ಥ ಕಟ್ಟೆ ಅಂತ ನಮ್ಮ ಕಡೆ ಎಲ್ಲ ಅಶ್ವತ್ಥ ಕಟ್ಟೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಇಲ್ಲಿನವರೆಲ್ಲ ಅರಳಿ ಮರ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಮರದ ಸುತ್ತ ಇದನ್ನು ಹಾಕಬೇಕು ಆಯಿತಾ, ನೀರನ್ನು ಆಯಿತಾ, ಫುಲ್ ಒಂದು ರೌಂಡ್ ಹಾಕಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದ್ರೆ, ಒಂದು ಮಣ್ಣಿನ ಹಣತೆ ತಗೋಬೇಕು ಆಯಿತಾ. ಮಣ್ಣಿನ ಹಣತೆ ತಗೊಂಡುಂಟಲ್ಲ, ಅದಕ್ಕೆ ತುಪ್ಪದ ದೀಪ ಹಚ್ಚಬೇಕು. ದೀಪ ಉಂಟಲ್ಲ, ಬತ್ತಿ ಉಂಟಲ್ಲ, ಉದ್ದ ಬತ್ತಿಯನ್ನು ತಗೊಳ್ಳಿ. ಮತ್ತೊಂದು ಹೀಗೆ ಬರ್ತದೆ ನೋಡಿ ಟೊಪ್ಪಿ ಥರದ್ದು, ಆ ಥರದ್ದು ಬತ್ತಿ ಆಗೋದಿಲ್ಲ ನೋಡಿ, ಈ ಥರದ್ದು ಬತ್ತಿ ಬರ್ತದೆ ನೋಡಿ, ಮತ್ತೊಂದು ಬರ್ತದೆ ನೋಡಿ, ಹೀಗೆ ಬರ್ತದೆ ನೋಡಿ, ಆ ಬತ್ತಿ ಅಲ್ಲ, ಈ ಥರದ್ದು ಬತ್ತಿ, ಎರಡು ಬತ್ತಿ ತಗೊಂಡು ಹೋಗಿ. ಇದನ್ನು ಕೂಡ ಮನೆಯಿಂದಲೇ ತಗೊಂಡು ಹೋಗಿ. ಹೋಗುವಾಗ ಒಂದು ಮಣ್ಣಿನ ಹಣತೆ, ತುಪ್ಪ ಮತ್ತು ಈ ಥರದ್ದು ಎರಡು ಬತ್ತಿ ಆಯಿತಾ. ಎರಡು ಬತ್ತಿಯನ್ನು ತಗೊಂಡು ಹೋಗಿ ಆ ನೀವು ಫಸ್ಟು ನೀರು ಹಾಕಿದ್ರಲ್ಲ, ಸುತ್ತ ನೀರು ಹಾಕಿದ ನಂತರ ಇದರಿಂದ ಉಂಟಲ್ಲ ದೀಪ ಬೆಳಗಬೇಕು ಆಯಿತಾ. ಅಶ್ವತ್ಥ ಮರಕ್ಕೆ ದೀಪ ಬೆಳಗಬೇಕು. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಆ ಹಣತೆಯನ್ನು ಮನೆಗೆ ತಗೊಂಬರ್ಲಿಕ್ಕಿಲ್ಲ ಆಯಿತಾ, ಅಲ್ಲೇ ಬಿಡಿ ಆಯಿತಾ, ಆ ಜಾಗದಲ್ಲೇ ಬಿಟ್ಟು ನೀವು ಮನೆಗೆ ಬರಬೇಕು. ಮನೆಗೆ ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಉಂಟಲ್ಲ ದೇವರದ್ದು ದೀಪ ಹಚ್ಚಬೇಕು. ಇದು ಸಾಯಂಕಾಲ ನಾನು ಹೇಳಿದ್ದು ನೋಡಿ, ಸಾಯಂಕಾಲ ಅಂದರೆ ನೀವು ಬೇಕಾದರೆ ದೇವರಿಗೆ ದೀಪ ಹಚ್ಚಿದ ನಂತರ ಬೇಕಾದರೆ ನೀವು ಹೋಗಿ ಈ ಕೆಲಸ ಮಾಡ್ಬೋದು. ಇಲ್ಲ ಅಂತೇಳಿದರೆ ನಮಗೆ ಕೆಲವರು ಇರ್ತಾರೆ, ಏನಂದರೆ ನಮ್ಮ ಮನೆಯಲ್ಲಿ ಫಸ್ಟು ನಮ್ಮ ದೇವರಿಗೆ ನಾವು ಫಸ್ಟು ದೇವರಿಗೆ ದೀಪ ಹಚ್ಚಬೇಕು, ಆಮೇಲೆ ಹೊರಗಡೆ ಹೋಗಿ ದೀಪ ಹಚ್ಚಬೇಕು ಅಂತ ಹೇಳ್ಕೊಂಡು ಭಾವನೆ ಇರುವವರು ಇರ್ತಾರೆ, ಆಯಿತಾ. ನಿಮ್ಮ ಇಷ್ಟ, ನೀವು ಒಂದು ವೇಳೆ ಫಸ್ಟು ಅಲ್ಲಿ ಅರಳಿ ಮರಕ್ಕೆ ದೀಪ ಹಚ್ಚಿ ಆಮೇಲೆ ಮನೆಯ ದೀಪ ಹಚ್ಚಿದ್ರೂ ಕೂಡ ಪರವಾಗಿಲ್ಲ, ಅಥವಾ ಮನೆಯಲ್ಲಿ ದೇವರಿಗೆ ದೀಪ ಹಚ್ಚಿ ಆಮೇಲೆ ಅರಳಿ ಮರಕ್ಕೆ ಹೋದ್ರಿ ಹೋಗಿ ದೀಪ ಹಚ್ಚಿ ಬಂದರೂ ಕೂಡ ಪರವಾಗಿಲ್ಲ. ಒಟ್ಟು ಆ ದಿವಸ ಅಮಾವಾಸ್ಯೆ ದಿವಸ ದೀಪ ಹಚ್ಚಿ ಮನೆಗೆ ಬನ್ನಿ, ಕೈಕಾಲು ಮುಖ ಎಲ್ಲ ಚಂದ ಮಾಡಿ ತೊಳೆದು ಮನೆಗೆ ಬನ್ನಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಊಟ ಮಾಡಲಿಕ್ಕೆಲ್ಲ ಇದ್ರೆ ಉಂಟಲ್ಲ, ಊಟ ಎಲ್ಲ ಮಾಡಿ ಆಯಿತಾ. ಎಲ್ಲ ಕೆಲಸ ನಿಮ್ಮ ಮನೆಯಲ್ಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಳ್ಳಿ ಆಯಿತಾ. ಪಾತ್ರೆ ತೊಳಿಲಿಕ್ಕಿದ್ರೆ ಪಾತ್ರೆ ತೊಳೀರಿ, ಮತ್ತು ಊಟ ಮಾಡಿ ಎಲ್ಲ ಮಾಡಿ ಆದ ನಂತರ ಲಾಸ್ಟಿಗೆ ನೀವು ಮಲಗಲಿಕ್ಕೆ ಹೋಗ್ತೀರ ನೋಡಿ. ಮಲಗಲಿಕ್ಕೆ ಹೋಗೋಕ್ಕಿಂತ ಮುಂಚೆ ಎಂತ ಮಾಡಬೇಕು ಅಂತ ಹೇಳಿದರೆ ಈ ರೆಮಿಡಿ ಮಾಡಬೇಕು. ನಿಮಗೆ ಶತ್ರುನಾಶ ಆಗಬೇಕಲ್ಲ, ಆ ಕಾರಣಕ್ಕೆ ಈ ರೆಮಿಡಿ ಮಾಡಬೇಕು. ಅದು ಏನು ಅಂತ ಹೇಳಿದರೆ, ಒಂದು ದೊಡ್ಡದುಂಟಲ್ಲ ಮಣ್ಣಿನ ಹಣತೆ ತಗೊಳ್ಳಿ ಆಯಿತಾ. ದೊಡ್ಡದು ಬರ್ತಲ್ಲ, ಧೂಪ ಹಾಕೋದು ಆದರೂ ಕೂಡ ಪರವಾಗಿಲ್ಲ, ಆ ಮಣ್ಣಿನ ಹಣತೆ ಆದರೂ ಕೂಡ ಪರವಾಗಿಲ್ಲ ಆಯಿತಾ. ನಿಮಗೆ ಹೇ ಇದು ಯಾವ ಥರ ಆಗ್ತದೆ ಆ ಥರ ಅದನ್ನ ಎಂತ ಮಾಡಿ ಅಂತ ಹೇಳಿದರೆ, ಅದಕ್ಕೆ ಆ ಹಣತೆಗೆ ಉಂಟಲ್ಲ, ಅಂದರೆ ದೊಡ್ಡದು ಧೂಪ ಹಾಕಲಿಕ್ಕೆ ಉಂಟಲ್ಲ ಮಣ್ಣಿದು, ಅದಕ್ಕೆ ಎಂತ ಮಾಡಿ ಅಂತ ಹೇಳಿದರೆ ಹನ್ನೊಂದು ಲವಂಗ ಹಾಕಬೇಕು ಆಯಿತಾ. ಶತ್ರುನಾಶ ಆಗಲಿಕ್ಕೆ ನಿಮಗೆ ಲವಂಗ ಉಂಟಲ್ಲ ಹೆಲ್ಪ್ ಮಾಡ್ತದೆ, ಅಂದರೆ ಅವರ ಮನಸ್ಸು ಚೇಂಜ್ ಆಗಲಿಕ್ಕೆ ಹೆಲ್ಪ್ ಮಾಡ್ತದೆ. ಅವರು ಒಂದು ವೇಳೆ ತಪ್ಪು ಕೆಲಸ ನಿಮಗೆ ತಪ್ಪು ಮಾಡ್ತಾ ಇದ್ದಾರೆ ಉಂಟಲ್ಲ, ಅದು ತಪ್ಪು ಮಾಡುವುದನ್ನು ತಡೆಗಟ್ತದೆ. ಆ ಕಾರಣಕ್ಕೆ ಹನ್ನೊಂದು, ಮತ್ತು ಜಾಸ್ತಿ ಎಷ್ಟೆಲ್ಲ ಒಟ್ರಾಶಿ ಹೇಗೆ ಹೇಗೆ ಹಾಕಲಿಕ್ಕೆ ಹೋಗ್ಬಿಡಿ, ಹನ್ನೊಂದು ಮಾತ್ರ ಲವಂಗ ಹಾಕಬೇಕು. ಅದು ಕೂಡ ಲವಂಗ ನೋಡಿ ಫುಲ್ ಆಗಿರಬೇಕು, ಅದರದ್ದು ಮೇಲ್ಗಡೆದು ಗೊಂಡೆ ಇರ್ತದಲ್ಲ ಅಂತ ಹೇಳಿದ್ರೆ ಎಂತ ಹೇಳ್ತಾರೆ ಅದಕ್ಕೆ, ಮೇಲ್ಗಡೆದು ತೊಟ್ಟು ಇರ್ತದೆ ನೋಡಿ, ರೌಂಡ್ ಆಗಿರ್ತದೆ, ಅದು ಕೂಡ ಇರಬೇಕು. ಅದು ಕಟ್ಟಾಗಿರಬಾರ್ದು, ಮುರಿದೋಗಿರಬಾರ್ದು, ಎಂತ ಸಹ ಆಗಿರಬಾರ್ದು. ಅದನ್ನು ಕೂಡ ಸೇರಿಸಿ ಹನ್ನೊಂದು ಲವಂಗವನ್ನು ಆ ಪಾತ್ರೆ ಅಂದರೆ ನೀವು ಮಣ್ಣಿನ ಹಣತೆ ಇಟ್ಟಿರಿ ನೋಡಿ, ಅದಕ್ಕೆ ಹಾಕಬೇಕು. ಅದಕ್ಕೆ ಹಾಕಿದ ನಂತರ ಒಂದೇ ಒಂದು ಕರ್ಪೂರ, ಒಂದು ಕರ್ಪೂರ ಹನ್ನೊಂದು ಲವಂಗ ಆಯಿತಾ. ಈ ಕರ್ಪೂರವನ್ನು ಇದಕ್ಕೆ ಹಾಕಿ ಆಮೇಲೆ ಏನು ಮಾಡಬೇಕು ಅಂದರೆ ಸ್ವಲ್ಪ ತುಪ್ಪ ಆಯಿತಾ. ನೀವು ಮನೆಯಲ್ಲಿ ಅಡಿಗೆಗೆ ಬಳಸ್ತೀರಿ ನೋಡಿ, ಆ ತುಪ್ಪ ಯೂಸ್ ಮಾಡೋದು ಬೇಡ. ಹತ್ತು ರೂಪಾಯಿಗೆ ಒಂದು ಚಿಕ್ಕ ಪ್ಯಾಕೆಟ್ ತುಪ್ಪ ಬರ್ತದೆ ನೋಡಿ, ಆ ಅಂಗಡಿಯಿಂದ ಬೇಕಾದರೆ ಅದನ್ನು ತಗೊಬನ್ನಿ. ಮತ್ತು ಮನೆಗೆ ನೀವು ಬಳಸುವ ತುಪ್ಪ ಅದು ಎಂಜಲಾಗಿರ್ತದೆ, ಅಥವಾ ನೀವು ಯಾವುದಕ್ಕೆಲ್ಲ ಹಾಕಿರ್ತೀರೋ, ನಾನ್ ವೆಜ್ಗೆ ಹಾಕಿರ್ಬೋದು, ಯಾವುದಕ್ಕಾದರೂ ಹಾಕಿರ್ಬೋದಲ್ವ, ಅದಕ್ಕೆ ಅದು ಬೇಡ. ಹತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ತುಪ್ಪ ತಗೊಬನ್ನಿ. ಆ ತುಪ್ಪವನ್ನು ಸ್ವಲ್ಪವೇ ಸ್ವಲ್ಪ ಹಾಕಿ ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ, ಇದನ್ನುಂಟಲ್ಲ ನೀವು ಕರ್ಪೂರಕ್ಕೆ ಸ್ವಲ್ಪ ಬೆಂಕಿಯನ್ನು ಹಚ್ಚಿ ಉಂಟಲ್ಲ, ಅದರಲ್ಲಿ ಹೊಗೆ ಬರ್ತದೆ. ಆ ಹೊಗೆನನ್ನುಂಟಲ್ಲ ಇಡೀ ಮನೆಗೆ ಆಯಿತಾ, ನಿಮ್ಮ ಮನೆಯಲ್ಲಿ ಎಷ್ಟು ರೂಮ್ ಉಂಟು ನೋಡಿ, ಆ ರೂಮ್ಗೆಲ್ಲದಕ್ಕೂ ಆ ಹೊಗೆಯನ್ನು ಹಾಕಬೇಕು. ಬಚ್ಚಲು ಮತ್ತು ಟಾಯ್ಲೆಟ್ಗೆ ಕೂಡ ತೋರಿಸ್ಬೇಕು ಆಯಿತಾ. ಅಂದರೆ ಬಾತ್ರೂಮ್ ಟಾಯ್ಲೆಟ್ಗೂ ಕೂಡ ತೋರಿಸ್ಬೇಕು. ಯಾಕಂತ ಹೇಳಿದರೆ ಎಲ್ಲ ಕಡೆಯಲ್ಲಿ ನಿಮಗೆ ಶತ್ರುಗಳದ್ದು ಕೆಟ್ಟದ್ದು ದೃಷ್ಟಿ ಇರ್ತದೆ. ಆ ಕಾರಣಕ್ಕೆ ನೀವು ಕಡೆಗೆ ಟಾಯ್ಲೆಟಿಗೆ ಬೇಡ ನಮಗೆ ಅಂದರೆ ಇದು ದೇವರಿಗೆ ತೋರಿಸೋದಲ್ಲ ಅಲ್ವಾ, ಆ ಕಾರಣಕ್ಕೆ ಹೇಳೋದು ಬಾತ್ರೂಮ್ ಬೇಡ ಟಾಯ್ಲೆಟ್ ಬೇಡ ಅಂತ ಹೇಳ್ಕೊಂಡು ಎಣಿಸ್ಲಿಕ್ಕೆ ಹೋಗಬೇಡಿ, ಅದಕ್ಕೆ ಕೂಡ ತೋರಿಸ್ಬೇಕು. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಅದು ಫುಲ್ ಹುರಿದು ಹೋಗ್ತದೆ ನೋಡಿ. ಹುರಿದು ಹೋದ ನಂತರ ಆ ತುಪ್ಪದ ಪ್ಯಾಕೆಟಲ್ಲಿ ತುಪ್ಪ ಒಂದು ವೇಳೆ ಉಳಿದಿದ್ರೆ ಆಯಿತಾ, ಉಳಿದಿರ್ತಲ್ವಾ, ಅಂದರೆ ನಾವು ತುಂಬ ಹಾಕಲಿಕ್ಕಿಲ್ಲ, ಸ್ವಲ್ಪ ಉಳಿದಿರ್ತದಲ್ವ, ಅದನ್ನ ಎಂತ ಮಾಡಿ ಅಂತ ಹೇಳಿದರೆ ಈ ಮಣ್ಣಿನ ಹಣತೆ ಉಂಟಲ್ಲ, ಮಣ್ಣಿನ ಮಣ್ಣಿನ ಹಣತೆ ಮತ್ತು ಅದರಲ್ಲಿ ಇದೆಲ್ಲ ಹಾಕಿಟ್ಟಿದ್ದೀರಿ ನೋಡಿ, ಅದ್ರ ಜೊತೆಗೆ ಈ ತುಪ್ಪದ ಪ್ಯಾಕೆಟನ್ನು ಕೂಡ ಹಿಡ್ಕೊಂಡು ಹೋಗಿ ಉಂಟಲ್ಲ, ಯಾರು ತುಳಿದಿರುವ ಜಾಗದಲ್ಲಿ ಮಣ್ಣಿನ ಹಣತೆ ಕೂಡ ಸೇರಿ ಬಿಸಾಕಿ ಬರಬೇಕು ಆಯಿತಾ. ಯಾರು ತುಳಿಬಾರ್ದು ಅದನ್ನು, ಮತ್ತು ತಿರುಗಿ ನೋಡಬೇಡಿ, ಸೀದಾ ಮನೆಗೆ ವಾಪಸ್ ಬನ್ನಿ. ಹೀಗೆ ಮಾಡಿದರೆ ನೋಡಿ ನಿಮಗೆ ಈ ಅಮಾವಾಸ್ಯೆಗೆ ಮಾಡಿದರೆ ಮುಂದಿನ ಅಮಾವಾಸ್ಯೆ ಒಳಗೆ ನಿಮಗೆ ನಿಜವಾಗಿ ಶತ್ರುಗಳಿದ್ದರೆ ಉಂಟಲ್ಲ, ಅವ್ರದ್ದು ಶತ್ರುಗಳದ್ದು ಮನಸ್ಸು ಚೇಂಜ್ ಆಗಿ ಆಮೇಲೆ ನಿಮಗೆ ಉಪದ್ರ ಕೊಡೋದು ಸ್ಟಾಪ್ ಮಾಡ್ತಾರೆ. ಹೀಗೆ ಮಾಡಿದರೆ ಉಂಟಲ್ಲ ನಿಮಗೆ ಈ ಅಮಾವಾಸ್ಯೆಯಲ್ಲಿ ಮಾಡಿದರೆ ಮುಂದಿನ ಅಮಾವಾಸ್ಯೆ ಒಳಗಡೆಗೆ ನಿಮಗೆ ನಿಜವಾಗಿ ಶತ್ರುಗಳಾಗಿದ್ದರೆ ಉಂಟಲ್ಲ, ಅವರು ನಿಮಗೆ ಉಪದ್ರ ಕೊಡೋದು ತೊಂದರೆ ಕೊಡೋದನ್ನು ಸ್ಟಾಪ್ ಮಾಡ್ತಾರೆ. ಆಮೇಲೆ ನಿಮಗೆ ಎಂತ ಸಹ ಯಾರ್ದು ಕೂಡ ತೊಂದರೆ ಬರುವುದಿಲ್ಲ, ಮುಂದೆ ಕೂಡ ಶತ್ರುಗಳ ತೊಂದರೆ ಕೂಡ ಬರುವುದಿಲ್ಲ ಹೀಗೆ ಮಾಡಿದರೆ. ಒಂದು ಸಲ ಇದನ್ನು ಮಾಡಿ ನೋಡಿ, ಆಕ ಆಮೇಲೆ ಗೊತ್ತಾಗ್ತದೆ ನಿಮಗೆ, ಹೌದು ಈ ಥರ ಮಾಡಿದರೆ ನಮಗೆ ಶತ್ರುಗಳ ತೊಂದರೆ ಕಡಿಮೆ ಆಗಿದೆ ಅಂತ ಹೇಳ್ಕೊಂಡು. ಮತ್ತು ಸುಮ್ಮ ಸುಮ್ಮನೆ ಎಲ್ಲ ಮಾಡಲಿಕ್ಕೆ ಹೋಗ್ಬೇಡಿ, ನಾನು ಪದೇ ಪದೇ ಹೇಳ್ತಿದ್ದೇನೆ, ಸುಮ್ಮ ಸುಮ್ಮನೆ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ, ನಿಮಗೆ ತೊಂದರೆ ಆಗ್ತದೆ. ಆ ಕಾರಣಕ್ಕೆ ನಿಜವಾಗಿ ಶತ್ರುಗಳಿದ್ದರೆ ಮಾತ್ರ ಮಾಡಲಿಕ್ಕೆ ಹೋಗಿ ಅಂತ ಹೇಳ್ಕೊಂಡು. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.